ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ದರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನಿಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. 2 ದಿನಗಳ ಹಿಂದೆ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನಲ್ಲಿ ನಾನೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಅದೇನು ಅಂತಂದರೆ, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ಕಾರಣ ಇಲ್ಲದೆ ಯಾರೂ ಮನೆಗೆ ತೆಗೆದುಕೊಂಡು ಬರಬೇಡಿ ಅನ್ನುವಂತಹ ಒಂದು ಸಂದೇಶವನ್ನು ಹೊತ್ತಂತಹ ವಿಡಿಯೋ ಅದು. ಆ ವಿಡಿಯೋವನ್ನು ನೋಡಿದಂತಹ ಸಾವಿರಾರು ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರು ನನಗೆ 2 ದಿವಸದಿಂದ ಫೋನ್ ಮಾಡಿ ಒಂದೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನು ಅಂತಂದರೆ, ಸರ್ ನೀವು ವಿಡಿಯೋ ಪ್ರಸಾರ ಮಾಡಿದ ಮೇಲೆ ನಾವು ಮಾಡ್ತಾ ಇರೋ ತಪ್ಪು ಏನು ಅನ್ನೋದು ನಮಗೆ ಅರ್ಥ ಆಯಿತು. ಯಾರೋ ಹೇಳಿದ್ರು ಅಂತ ನಾವು ಮಂತ್ರಾಲಯದಿಂದ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ತಗೊಂಡು ಬಂದ್ವಿ. ಆದರೆ ಮೃತ್ತಿಕೆ ತಗೊಂಡು ಬರಬೇಕಾದ್ರೆ ಆ ಮೃತ್ತಿಕೆಯನ್ನು ಹೇಗೆ ಕಾಪಾಡ್ಕೋಬೇಕು, ಅದರ ಅನಿವಾರ್ಯತೆ ನಮಗಿದೆಯಾ, ಜೊತೆಗೆ ಅದನ್ನು ಹೇಗೆ ಬಳಸಬೇಕು ಅನ್ನೋದೇ ನಮಗೆ ಗೊತ್ತಿಲ್ಲದೆ ನಾವು ಮೃತ್ತಿಕೆಯನ್ನು ತಗೊಂಡು ಬಂದಿದ್ದೀವಿ.
ಕೆಲವರು ಹೇಳ್ತಾರೆ, ನಾವು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ಅಡುಗೆ ಮನೆಯಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ಮೈಲಿಗೆ ಆಯ್ತಾ? ಇನ್ನು ಕೆಲವರು ವೀಕ್ಷಕರು ಏನು ಹೇಳಿದ್ರು, ಹೆಣ್ಣು ಮಕ್ಕಳು ಅಂದ್ರೆ, ಸರ್ ನೀವು ಹೇಳಿದ್ದು ಸತ್ಯ, ನಾವು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ದೇವರ ಮನೆಯಲ್ಲಿ ಇಟ್ಟಿಲ್ಲ, ಅದನ್ನ ಬೀರು ಒಳಗಡೆ ಇಟ್ಟಿದ್ದೀವಿ. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ಮೈಲಿಗೆ ಆದಾಗ, ಅಂದರೆ ಪೀರಿಯಡ್ಸ್ ಆದಾಗ ಬಟ್ಟೆ ತಗೊಳ್ಳೋದಕ್ಕೆ ಅಂತ ಬೀರು ಮುಟ್ಟೆ ಮುಟ್ತಾರಲ್ವಾ, ಹಾಗೆ ಮುಟ್ಟಿದಾಗ ರಾಯರ ಮೃತ್ತಿಕೆ ಮೈಲಿಗೆ ಆಗಿದೆ. ನಮಗೆ ಗೊತ್ತಿಲ್ಲ, ನಮ್ಗೆ ಯಾತಕ್ಕೆ ಈ ಥರ ಕಷ್ಟಗಳು ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ನೀವು ವಿಡಿಯೋದಲ್ಲಿ ಹೇಳಿದ ಮೇಲೆ ನಮಗೆ ಅರ್ಥ ಆಯಿತು, ನಮಗೆ ಗೊತ್ತಿಲ್ಲದೆ ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಸಾಕಷ್ಟು ವೀಕ್ಷಕರು ನನಗೆ ಫೋನ್ ಮಾಡಿ ಹೇಳ್ಕೊತಾ ಇದ್ದಾರೆ. ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಯಾವತ್ತೂ ಅದು ನಿಮಗೆ ಅನಿವಾರ್ಯ ಅಂದಾಗ ಮಾತ್ರ, ಅಂದರೆ ಮನೆಯಲ್ಲಿ ಯಾರಿಗೋ ಒಬ್ರಿಗೆ ರೋಗ ರುಜಿನ ಕಷ್ಟಗಳು ಬಂದಾಗ ಯಾರ ಮನೆಯಲ್ಲಿ ಅನುಷ್ಠಾನವನ್ನ ನಿತ್ಯ ಮಾಡ್ತಾರೋ ಅವರ ಮನೆಯಿಂದ ಸ್ವಲ್ಪ ಒಂದು ಚಿಟಿಕೆಯಷ್ಟು ನೀವು ಮೃತ್ತಿಕೆಯನ್ನು ತಗೊಂಡು ಬಂದು ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ನೀವು ಕೊಡಬೇಕು. ಅಂದರೆ ತೀರ್ಥದ ರೂಪದಲ್ಲಿ ಅದನ್ನು ಅವ್ರಿಗೆ ಕೊಡಬೇಕು. ಆಗ ರೋಗ ರುಜಿನಗಳಿರಬಹುದು, ಕಷ್ಟಗಳಿರಬಹುದು, ಪರಿಹಾರ ಆಗುತ್ತೆ ವಿನಃ ಕಾರಣವೇ ಇಲ್ಲದೆ ನೀವು ರಾಯರ ಮೃತ್ತಿಕೆಯನ್ನ ಮನೆಗೆ ತಗೊಂಡು ಬಂದು ಇಟ್ಕೊಂಡು ಅದಕ್ಕೆ ಮೈಲಿಗೆ ಮಾಡಿದ್ರೆ ಕಷ್ಟಗಳು ಖಚಿತವಾಗಿ ನಿಮಗೆ ಆ ಪ್ರತಿನಿತ್ಯ ನೀವೇನು ಮಾಡ್ತಾ ಇರ್ತೀರ ಆ ಕೆಲಸಗಳು, ಅದರಲ್ಲಿ ಕಷ್ಟಗಳು ಶುರುವಾಗುತ್ತೆ. ಅದಕ್ಕೆ ವೀಕ್ಷಕರು ಫೋನ್ ಮಾಡಿ ಹೇಳ್ತಿರೋದೇ ಒಂದು ಉದಾಹರಣೆ. ಆದ್ದರಿಂದ ಜೊತೆಗೆ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ಕೇಳ್ತಾ ಇರುವಂಥ ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಸರ್ ನಾವಿವಾಗ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ರಾಯರ ಮೃತ್ತಿಕೆಯನ್ನು ಮನೆಗೆ ತೊಗೊಂಡು ಬಂದ್ಬಿಟ್ಟಿದ್ದೀವಿ, ಎಲ್ಲೋ ಇಟ್ಟಿದ್ದೀವಿ, ಏನೋ ಆಗೋಗಿದೆ, ಈಗ ಅದನ್ನು ಏನು ಮಾಡಬೇಕು, ನದಿಗೆ ಬಿಡಬೇಕಾ, ಅಲ್ಲಿ ಬಿಡಬೇಕಾ, ಇಲ್ಲಿ ಬಿಡಬೇಕಾ ಅಂತ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ದಯವಿಟ್ಟು ಯಾರೂ ಆ ಕೆಲಸವನ್ನು ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮನೆಯಲ್ಲಿ ಉಳಿದಿರುವಂತಹ ಆ ರಾಯರ ಪರಮ ಪವಿತ್ರವಾದಂತಹ ಮೃತ್ತಿಕೆಯನ್ನು ನೀವು ನಿತ್ಯ ಸೇವಿಸಿ ಅದನ್ನು ಹೇಗೆ ಖಾಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನು ನಿಮಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ರಾಯರ ಮೃತ್ತಿಕೆಯನ್ನ ಸೇವಿಸುವುದಕ್ಕೆ ಒಂದು ವಿಧಾನ ಇದೆ, ನೀವು ಹೇಗೇಗೋ ಅದನ್ನು ಸೇವನೆ ಮಾಡೋ ಹಾಗಿಲ್ಲ. ಕೆಲವು ವೀಕ್ಷಕರು ಕೇಳಿದ್ರು, ಸರ್ ನಾವು ಅದನ್ನು ಹಣೆಗೆ ಇಟ್ಕೋತಾ ಇದ್ದೀವಿ ಅಂತ. ರಾಯರ ಮೃತ್ತಿಕೆಯನ್ನ ಯಾರಾದರೂ ಹಣೆಗೆ ಇಟ್ಕೋತಾರ? ಯಾರು ನಿಮ್ಗೆ ಹೇಳಿದ್ದು ನನಗೆ ಅರ್ಥ ಆಗಿಲ್ಲ. ರಾಯರ ಮೃತ್ತಿಕೆ ನಮ್ಮ ದೇಹಕ್ಕೆ ಹೋಗಬೇಕು, ನಮ್ಮ ದೇಹವನ್ನ ಪ್ರವೇಶ ಮಾಡಬೇಕೇ ವಿನಃ ದೇಹದ ಮೇಲಲ್ಲ. ನೀವು ಹಣೆ ಮೇಲೆ ರಾಯರ ಮೃತ್ತಿಕೆಯನ್ನ ಇಟ್ಕೊಂಡ್ರೆ ಅದು ಕೆಳಗೆ ಬೀಳುತ್ತೆ. ಕೆಳಗೆ ಬಿದ್ದಾಗ ನೀವೇ ಅದನ್ನು ತುಳಿತೀರಾ, ಅಥವಾ ಬೇರೆಯವ್ರು ಯಾರಾದರೂ ಓಡಾಡುವಾಗ ರಾಯರ ಮೃತ್ತಿಕೆಯನ್ನು ತುಳಿದ್ರೆ ಅವರಿಗೆ ಕಷ್ಟಗಳು ಬರುತ್ತೋ ಇಲ್ವೋ ನೀವೇ ಯೋಚನೆ ಮಾಡಿ. ರಾಘವೇಂದ್ರ ಸ್ವಾಮಿಗಳು ಅವರ ಅನುಗ್ರಹ ಅವರ ಭಕ್ತರ ಮೇಲೆ ಯಾವಾಗಲೂ ಇರುತ್ತೆ. ಅವರು ಅತ್ಯಂತ ದಯಾಳು. ರಾಯರಿಂದ ನಿಮಗೆ ಏನು ತೊಂದರೆ ಆಗೋದಿಲ್ಲ. ಆದರೆ ಪರಮ ಪವಿತ್ರವಾದಂತಹ ರಾಯರ ಮೃತ್ತಿಕೆಯನ್ನ ನೀವು ತುಳಿದೋ ಎಲ್ಲೋ ಇಟ್ಟೋ ಮೈಲಿಗೆ ಮಾಡೋ ಅದಕ್ಕೆ ನೀವು ಅಪಚಾರ ಮಾಡಿದರೆ ಖಂಡಿತವಾಗಲೂ ಕಷ್ಟ ಬರುತ್ತೆ. ಆದ್ರಿಂದ ಇವತ್ತಿನ ವಿಡಿಯೋದಲ್ಲಿ ರಾಯರ ಮೃತ್ತಿಕೆಯನ್ನ ನೀವು ಹೇಗೆ ಬಳಸಬೇಕು, ಹೇಗೆ ತೀರ್ಥವನ್ನ ತಯಾರು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನ ನಿಮಗೆಲ್ಲ ಕೊಡ್ತೀನಿ, ಬನ್ನಿ. ರಾಯರ ಮೃತ್ತಿಕೆಯನ್ನ ನೀವು ಮನೆಯಲ್ಲಿ ಸ್ವೀಕರಿಸಬೇಕು ಅಂತಂದ್ರೆ ಅದಕ್ಕೆ ಒಂದು ಪೂಜಾ ವಿಧಾನ ಇದೆ. ಆ ಪೂಜಾ ವಿಧಾನವನ್ನು ಅನುಸರಿಸಿಯೇ ನೀವು ರಾಯರ ಮೃತ್ತಿಕೆಯನ್ನ ಸ್ವೀಕರಿಸಬೇಕಾಗತ್ತೆ. ಆ ಪೂಜಾ ವಿಧಾನ ಯಾವುದು ಅನ್ನೋದನ್ನ ಮೊದಲು ನಿಮಗೆ ತಿಳಿಸ್ಕೊಡ್ತೀನಿ. ಆ ನಂತರ ನೀವು ಮೃತ್ತಿಕೆಯನ್ನ ಹೇಗೆ ಸ್ವೀಕರಿಸಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ನಿಮ್ಮ ಮನೆಯಲ್ಲಿರುವಂತಹ ಪೂಜೆಯ ಕೋಣೆ ಅಂದರೆ ದೇವರ ಮನೆಯಲ್ಲಿ ಮೊದಲು ಒಂದು ಮಣೆಯನ್ನ ಇಟ್ಕೊಳ್ಳಿ. ನೋಡಿ, ನಾನಿಲ್ಲಿ ಪೂಜೆಯ ಮಣೆಯನ್ನ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಪೂಜೆಯ ಮಣೆಯನ್ನ ನೀವು ಇಟ್ಕೊಳ್ಳಿ. ಪೂಜೆ ಮಣೆಯನ್ನ ಇಡುವಾಗ ದೇವರ ಮನೆಯನ್ನ ಸ್ವಚ್ಛಗೊಳಿಸಿರಬೇಕು, ನೆಲವನ್ನ ಒರೆಸಿರಬೇಕು. ಹಿಂಭಾಗದಲ್ಲಿ ನೀವು ರಾಯರ ಫೋಟೋವನ್ನ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ನಾನಿಲ್ಲಿ ನಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋವನ್ನ ಇಟ್ಕೊಂಡಿದ್ದೀನಿ. ಮುಂಭಾಗದಲ್ಲಿ ಮಣೆಯನ್ನು ಇಟ್ಕೊಂಡಿದ್ದೀನಿ. ಈ ಮಣೆಯ ಮೇಲೆ ನಿಮ್ಮ ಮನೆಯಲ್ಲಿ ನೀವು ಪೂಜೆಗೆ ಬಳಸುವಂತಹ ಯಾವುದೇ ಒಂದು ತಟ್ಟೆಯನ್ನ ಇಟ್ಕೋಬೇಕು. ಮಧ್ಯಭಾಗಕ್ಕೆ ಹೀಗೆ ತಟ್ಟೆಯನ್ನ ಮೊದಲು ಇಟ್ಕೊಳ್ಳಿ, ಆಯ್ತಾ? ಈಗ ನಾವೇನು ಮಾಡಬೇಕು ಅಂತಂದ್ರೆ, ನಮ್ಮ ಮನೆಯಲ್ಲಿ ಇರುವಂತಹ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ, ಅದು ಪಂಚಲೋಹದ್ದೇ ಆಗಿರಬಹುದು ಅಥವಾ ಯಾವುದೇ ಬೆಳ್ಳಿಯದ್ದಾಗಿರಬಹುದು, ಯಾವುದೇ ರಾಯರ ವಿಗ್ರಹ ಇರಲಿ, ಆ ರಾಯರ ವಿಗ್ರಹವನ್ನು ಮೊದಲು ನೀವು ಚೆನ್ನಾಗಿ ಅದನ್ನು ಸ್ವಚ್ಛಗೊಳಿಸಿ ಚೆನ್ನಾಗಿ ತೊಳೆದು ಶುದ್ಧವಾದಂತಹ ಪೂಜೆಗೆ ಬಳಸುವಂತಹ ನೀರಿನಲ್ಲಿ ಅದನ್ನು ತೊಳೆದು ಇದನ್ನು ನೀವು ಈ ತಟ್ಟೆಯ ಮಧ್ಯಭಾಗದಲ್ಲಿ ಹೀಗೆ ಇಟ್ಕೋಬೇಕು, ಆಯಿತಾ? ರಾಯರ ವಿಗ್ರಹವನ್ನು ಮೊದಲು ಹೀಗೆ ಇಟ್ಕೊಳ್ಳಿ. ಇದಾದ ಮೇಲೆ ರಾಯರ ಎರಡೂ ಭಾಗಗಳಲ್ಲಿ ಅಂದರೆ ಮಣೆಯ ಮುಂಭಾಗದಲ್ಲಿ ಎರಡು ದೀಪಗಳನ್ನು ಇಟ್ಕೊಳ್ಳಿ. ತುಪ್ಪದ ದೀಪವನ್ನೇ ಇಡಬೇಕು ಅಂತ ಏನು ನಿಯಮ ಇಲ್ಲ. ನೀವು ದೀಪದ ಎಣ್ಣೆಯನ್ನು ಹಾಕಿ ಎರಡು ದೀಪಗಳನ್ನು ರಾಯರ ಮುಂಭಾಗದಲ್ಲಿ ಹೀಗೆ ಇಟ್ಕೋಬೇಕು, ಆಯ್ತಲ್ವಾ? ಈಗ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ನೀರಿನಿಂದ ಅಭಿಷೇಕ ಮಾಡಬೇಕು. ಮೃತ್ತಿಕೆಯನ್ನು ಸೇವಿಸುವ ಮೊದಲು ರಾಯರಿಗೆ ಅಭಿಷೇಕವನ್ನು ಮಾಡೋದು ಕಡ್ಡಾಯ. ಅದು ಪಂಚಾಮೃತ ಅಭಿಷೇಕ ಆಗಬೇಕು ಅಂತ ಏನಿಲ್ಲ, ನೀರಿನಿಂದ ಅಭಿಷೇಕ ಮಾಡಿದ್ರೆ ಸಾಕು. ಅಭಿಷೇಕ ಮಾಡುವಾಗ ನಾನು ನಿಮಗೆ ಯಾವಾಗಲೂ ಹೇಳೋ ಹಾಗೆ ರಾಯರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ.
ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಈ ಸ್ತೋತ್ರಗಳನ್ನು ಹೇಳ್ತಾ ರಾಯರಿಗೆ ಮೊದಲು ನೀರಿನ ಅಭಿಷೇಕವನ್ನು ಮಾಡಿ. ನೀರಿನ ಅಭಿಷೇಕವನ್ನು ಮಾಡಿದ ನಂತರ ರಾಯರಿಗೆ ಒಂದು ದಳ ತುಳಸಿಯನ್ನು ಇಡಬೇಕು. ಇದು ಕೃಷ್ಣ ತುಳಸಿ ಆದರೂ ಆಗುತ್ತೆ, ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಹಸಿರು ತುಳಸಿ ಆದರೂ ಕೂಡ ಆಗುತ್ತೆ. ರಾಯರಿಗೆ ಒಂದು ತುಳಸಿಯನ್ನು ಭಕ್ತಿಪೂರ್ವಕವಾಗಿ, ಶ್ರದ್ಧಾ ಭಕ್ತಿಪೂರ್ವಕವಾಗಿ ರಾಯರ ವಿಗ್ರಹದ ಮೇಲೆ ಹೀಗೆ ಇಡಬೇಕು ನೀವು, ಆಯಿತಾ? ಹೀಗೆ ಇಟ್ಕೊಳ್ಳಿ. ರಾಯರಿಗೆ ತುಳಸಿ ದಳವನ್ನು ಹೀಗೆ ಇಟ್ಕೋಬೇಕು, ಆಯ್ತಲ್ವಾ? ಈಗ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಇರುವಂತಹ, ಅಂದರೆ ನೀವು ತಗೊಂಡು ಬಂದಿದ್ದೀರಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮೃತ್ತಿಕೆಯನ್ನು ತಂದಿರ್ತೀರಲ್ಲ, ನೋಡಿ ನಾನಿಲ್ಲಿ ಮೃತ್ತಿಕೆ, ರಾಯರ ಮೃತ್ತಿಕೆಯನ್ನು ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಇದೇ ರೀತಿಯ ಮೃತ್ತಿಕೆ ಇದೆ ಅಲ್ವಾ? ರಾಯರ ಮೃತ್ತಿಕೆಯನ್ನು ನೀವು ಮೊದಲು ಏನು ಮಾಡಬೇಕು ಅಂತಂದರೆ, ನಾವಿವಾಗ ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕವನ್ನು ಮಾಡಿದ್ದೀವಲ್ಲ, ಆ ಅಭಿಷೇಕದ ನೀರಿಗೆ ಒಂದು ಚಿಟಿಕೆಯಷ್ಟು, ನೋಡಿ ಈ ಎರಡು ಬೆರಳುಗಳು, ಹೆಬ್ಬೆರಳಿದೆಯಲ್ಲ, ಹೆಬ್ಬೆರಳು ಮತ್ತು ಕಿರುಬೆರಳಿನ ನಂತರ ಬರುವಂತಹ ಬೆರಳು, ಈ ಎರಡು ಬೆರಳಿನಲ್ಲಿ ರಾಯರ ಮೃತ್ತಿಕೆಯನ್ನು ಒಂದು ಚಿಟಿಕೆಯಷ್ಟು ಹೀಗೆ ತಗೋಬೇಕು. ನೋಡಿ, ಒಂದು ಚಿಟಿಕೆಯಷ್ಟು ಮಾತ್ರ ಇದೆ ಇಲ್ಲಿ ಅಲ್ವಾ? ಈಗ ಈ ಮೃತ್ತಿಕೆಯನ್ನು ನೀವು ರಾಯರಿಗೆ ಇಲ್ಲಿ ಅಭಿಷೇಕ ಮಾಡಿದಿರಲ್ಲ, ಈ ಅಭಿಷೇಕದ ನೀರಿಗೆ ಹೀಗೆ ಬಲಭಾಗದಿಂದ ರಾಯರಿಗೆ, ರಾಯರ ಸುತ್ತ ಹೀಗೆ ಅದನ್ನು ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿದ ನಂತರ ನೀರಲ್ಲಿ ಅದು ಕರಗಿರಲ್ಲ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಸೊ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಪೂಜೆಗೆ ಬಳಸುವಂತಹ ಉದ್ಧರಣೆ ಅಂತ ನಾವು ಕರಿತೀವಲ್ಲ, ಅದರಲ್ಲಿ ಚೆನ್ನಾಗಿ ಇದನ್ನು ಹೀಗೆ ಬೆರೆಸಬೇಕು. ನೋಡಿ, ಹೀಗೆ ಬೆರೆಸಿದ್ರೆ ಆಯಿತು. ಯಾವುದೇ ಕಾರಣಕ್ಕೂ ಕೈ ಬೆರಳನ್ನು ಹಾಕಿ ಬೆರೆಸಬಾರ್ದು, ಹೀಗೆ ಬೆರೆಸಿ, ಆಯಿತಾ? ಒಂದು ಚಿಟಿಕೆಯಷ್ಟು ಮಾತ್ರ ಸಾಕು, ತುಂಬ ಹಾಕೊಳ್ಬೇಕು ಅಂತ ಏನಿಲ್ಲ. ಈಗ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕವನ್ನು ಮಾಡಿ ಆ ಅಭಿಷೇಕದ ನೀರಿಗೆ ಒಂದು ಚಿಟಿಕೆಯಷ್ಟು ರಾಯರ ಮೃತ್ತಿಕೆಯನ್ನು ಆ ನೀರಿಗೆ ಹಾಕಿದೀವಲ್ವಾ? ಈಗ ನೀವೇನು ಮಾಡಬೇಕು, ಆ ನೀರಿನಲ್ಲಿ ಬೆರೆತಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಇದೆಯಲ್ಲ, ಆ ಮೃತ್ತಿಕೆಯ ನೀರನ್ನು ಒಂದು ಸ್ಪೂನ್ನಲ್ಲಿ, ಪೂಜೆಯ ಬಳಸುವಂತಹ ಸ್ಪೂನು, ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಇಷ್ಟು ಪ್ರಮಾಣದಲ್ಲಿ ನಿಮ್ಮ ಮನೆಯಲ್ಲಿ ಇರುವವರೆಲ್ಲರೂ ಕೂಡ ನೋಡಿ, ಮೊದಲು ಏನು ಮಾಡಬೇಕು, ಹೀಗೆ ಇಟ್ಕೋಬೇಕು, ಆಯಿತಾ? ತೀರ್ಥವನ್ನು ಹೇಗೆ ತಗೋಬೇಕು ಅಂತ ನಿಮಗೆಲ್ಲ ಗೊತ್ತಿದೆ ಅಲ್ಲ? ಹೀಗೆ ತಗೊಂಡು ಕೈಗಳಿಗೆ, ಬಲಕೈಗೆ ಹೀಗೆ ಹಾಕ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನ ಮಾಡುತ್ತಾ ನೀವು ಈ ತೀರ್ಥವನ್ನು ಸ್ವೀಕರಿಸಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ ಅಂತ ಹೇಳ್ತಾ ರಾಯರ ತೀರ್ಥವನ್ನು ನೀವು ಸ್ವೀಕರಿಸಬೇಕು. ನಾನೀಗ ರಾಯರ ತೀರ್ಥವನ್ನು ಸ್ವೀಕರಿಸ್ತಾ ಇದ್ದೀನಿ.
ರಾಯರ ತೀರ್ಥವನ್ನು ಸ್ವೀಕರಿಸಿದ ನಂತರ ನೀವು ಮಾಡಲೇಬೇಕಾದಂಥ ಮತ್ತೊಂದು ಕೆಲಸ ಏನು ಅಂತಂದರೆ, ನೋಡಿ, ನಿಮ್ಮ ಬಲಕೈನ ಹೀಗಿಟ್ಕೊಳ್ಳಿ, ಹೀಗಿಟ್ಕೊಳ್ಬೇಕು, ರಾಯರ ಮುಂದೆ ಹೀಗಿಟ್ಕೊಳ್ಬೇಕು. ರಾಯರ ವಿಗ್ರಹ ಇದೆಯಲ್ಲ ಅಲ್ಲಿ ಹೀಗಿಟ್ಕೊಂಡು ಈ ಬಲಕೈನಲ್ಲಿ ಮೂರು ರೇಖೆಗಳು, ಮೂರು ಅಡ್ಡಡ್ಡ ಹೀಗೆ ಇರುತ್ತಲ್ವ, ಪ್ರತಿ ಬೆರಳಲ್ಲೂ ಮೂರು ಹೀಗೆ ಇರುತ್ತೆ. ಈ ಲೆಕ್ಕವನ್ನು ತಗೊಂಡು 101 ಸಲ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಸ್ಮರಣೆ ಮಾಡಬೇಕು. ಅದು ಲೆಕ್ಕ ಸಿಗಬೇಕು ಅಂದರೆ ನಿಮ್ಗೆ ಹೇಗೆ ಅಂದರೆ, ನೋಡಿ, ಹೆಬ್ಬೆರಳು ಮೊದಲನೇದಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, ಒಂದು ಬೆರಳಿಗೆ ಮೂರಾಯಿತು. 3 3 6 3 9 12 3 15. ಒಂದು ಸಲಕ್ಕೆ ನಿಮಗೆ 15 ಸಲ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಸ್ಮರಣೆ ಮಾಡಿದ ಹಾಗಾಗುತ್ತೆ. ಈ ರೀತಿಯಲ್ಲಿ 101 ಸಲ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಆ ಸ್ತೋತ್ರವನ್ನು ಹೇಳಿಕೊಂಡು ಆ ನಂತರ ರಾಯರಿಗೆ ಮಹಾಮಂಗಳಾರತಿಯನ್ನ ಮಾಡಬೇಕು. ರಾಯರಿಗೆ ಮಹಾಮಂಗಳಾರತಿಯನ್ನ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯ. ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಿ ಅದನ್ನು ಸಮರ್ಪಣೆ ಮಾಡಿ. ಮೊದಲು ರಾಯರಿಗೆ ಅದನ್ನು ಸಮರ್ಪಣೆ ಮಾಡಬೇಕು, ಆ ನಂತರ ನೀವು ಅದನ್ನು ತಗೋಬೇಕು. ರಾಯರ ಮಹಾಮಂಗಳಾರತಿಯನ್ನು ತಗೊಂಡ್ಮೇಲೆ ರಾಯರಲ್ಲಿ ನೀವು ಎರಡೂ ಕೈಗಳನ್ನು ಹೀಗೆ ಹಿಡಿದು ರಾಯರಿಗೆ ಪ್ರಾರ್ಥನೆ ಮಾಡಬೇಕು. ಏನಂತ ಪ್ರಾರ್ಥನೆ ಮಾಡಬೇಕು? ನಮ್ಮ ಮನೆಯಲ್ಲಿ ಯಾರಿಗೆ ತೊಂದರೆ ಇದೆ, ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ, ಯಾರಿಗೆ ವ್ಯವಹಾರದ ಸಮಸ್ಯೆ ಇದೆ, ಯಾರಿಗೆ ಕಷ್ಟಗಳಿದೆ ಅಂಥವರ ಕಷ್ಟಗಳನ್ನು ನೀವು ನೆರವೇರಿಸಿ ಆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ನಮಗೆ ಅಭಿವೃದ್ಧಿ, ಆರೋಗ್ಯ ಎಲ್ಲವನ್ನು ಅನುಗ್ರಹ ಮಾಡಿ ಅಂತ ಎರಡೂ ಕೈಗಳನ್ನು ಮುಗಿದು ರಾಯರನ್ನು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಅಲ್ಲಿಗೆ ನೀವು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ಸ್ವೀಕರಿಸುವಂತಹ ಈ ಪೂಜಾ ವಿಧಾನ ಸಂಪೂರ್ಣ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಉಳಿದಿರುವಂತಹ ರಾಘವೇಂದ್ರ ಸ್ವಾಮಿಗಳ ಆ ಮೃತ್ತಿಕೆ ಏನಿದೆ ಅಂದರೆ ನೀವು ತೆಗೆದುಕೊಂಡು ಬಂದಿರುವಂತಹ ರಾಯರ ಮೃತ್ತಿಕೆ ಇದೆಯಲ್ಲ, ಆ ಮೃತ್ತಿಕೆಯನ್ನು ಪ್ರತಿನಿತ್ಯ ಅಂದರೆ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮೈಲಿಗೆ ಇರಬಾರದು ಅಂತಹ ದಿನಗಳಲ್ಲಿ, ಮತ್ತು ಯಾವುದೇ ಒಂದು ಸೂತಕ ಬಂದಿರಬಾರದು ಆ ದಿನಗಳಲ್ಲಿ ಈ ಪೂಜೆಯನ್ನು ಮಾಡಿ ರಾಯರ ಮೃತ್ತಿಕೆಯನ್ನು ಸ್ವೀಕರಿಸಿ ಬೇಗ ಆ ಮೃತ್ತಿಕೆಯನ್ನು ಖಾಲಿ ಮಾಡಿ. ಯಾವುದೇ ಕಾರಣಕ್ಕೂ ಎಲ್ಲೋ ಇಟ್ಟು ಅಂದರೆ ಅದನ್ನು ಅಡುಗೆ ಮನೆಯಲ್ಲೋ ಅಥವಾ ಬೀರುನಲ್ಲೋ ಇಟ್ಟು ಅದಕ್ಕೆ ಮೈಲಿಗೆಯನ್ನು ದಯವಿಟ್ಟು ಯಾವ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಕೂಡ ಮಾಡಬೇಡಿ, ಅದರಿಂದ ತೊಂದರೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನ ತೀರ್ಥದ ರೂಪದಲ್ಲಿ ನೀವು ಅದನ್ನ ಹೇಗೆ ತಯಾರಿಸ್ಕೊಳ್ಬೇಕು, ಜೊತೆಗೆ ಅದನ್ನ ಯಾವ ಕ್ರಮದಲ್ಲಿ ಸೇವಿಸಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದೀನಿ. ಯಾರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ ಇದೆಯೋ ಅವರು ಭಯ ಪಡಬೇಡಿ. ಮೈಲಿಗೆ ಮಾಡಿಬಿಟ್ಟಿದ್ದೀರಾ ಇವಾಗ, ಆದರೆ ಅದಕ್ಕೊಂದು ಪರಿಹಾರ ಬೇಕು ಅಲ್ವಾ? ಆ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಈ ರೀತಿಯಲ್ಲಿ ಅದನ್ನ ಪೂಜೆ ಮಾಡಿ ತೀರ್ಥದ ರೂಪದಲ್ಲಿ ಅದನ್ನ ಸೇವಿಸಿ ಬೇಗ ಖಾಲಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಅಜ್ಞಾನನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಎಲ್ರಿಗೂ ನಮಸ್ಕಾರ.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da.